ಆ, ನಮಸ್ಕಾರ. ಆ, ಮ್, ಇವಾಗ ನಮಗೆ ನಮ್ಮಲ್ಲಿ ಕೆಲಸ ನಿರ್ವಹಿಸಿದಂತಹ ಸಾಂಖ್ಯಿಕ ನಿರೀಕ್ಷಕರಾದಂಥ ಇಕ್ಬಾಲ್ ಅಂತ ಏನಿದ್ರು, ಅವರು ಒಂದೆರಡು ದಿನದ ಹಿಂದೆ ನಮ್ಮ ಕಚೇರಿಯಿಂದ ಡಿ ಎಸ್ ಒ ಅವರ ಆರ್ಡರ್ ಮೇಲೆ ರಿಲೀವ್ ಆಗಿರ್ತಾರೆ. ರಿಲೀವ್ ಆದಮೇಲೆ ಒಂದಿಷ್ಟು ನಾವು ನನ್ನ ಅವ್ರ ಸಾವಿಗೆ ನಾವೇ ಕಾರಣ ಅಂತ ಹೇಳಿ ಡೆತ್ ನೋಟ್ ಬರೆದಿಟ್ಟಿದ್ದು ಭಾಳಷ್ಟು ವಿಷಯ ಚರ್ಚೆಗೆ ಬಂದಿರುತ್ತೆ. ಆದರೆ ಈ ಎಲ್ಲ ಆರೋಪಗಳು ಕೂಡ ಸುಳ್ಳಾಗಿರುತ್ತೆ. ಕಾರಣ ಏನು ಅಂದರೆ, ನಾನು ಇಲ್ಲಿ ಬಂದು ಕೆಲಸ ಮಾಡೋಕ್ಕೆ ಶುರು ಮಾಡಿ ಒಂದು ವರ್ಷ ನಾಲ್ಕು ತಿಂಗಳಾಗ್ತಾ ಬಂತು. ಆ ಒಂದು ವರ್ಷ ನಾಲ್ಕು ತಿಂಗಳಲ್ಲಿ ನಾವು ಅವ್ರಿಗೆ ಸುಮಾರು ಬಾರಿ ಅವ್ರು ನಡ್ಕೊಳ್ತಾ ಇದ್ದ ರೀತಿಗೆ, ಸಾರ್ವಜನಿಕರ ಜೊತೆ ಕೆಲಸ ವಿಳಂಬ ಮಾಡ್ತಾ ಇದ್ದ ರೀತಿಗಳಿಗೆ ನೋಟಿಸ್ ಕೊಟ್ಟು ಅವ್ರಿಗೆ ತಿದ್ದುಪ ತಿದ್ದುಪಡಿ ಮಾಡ್ಕೊಳ್ಳಿ ಅಂತ ತಿಳಿಸಿದ್ವಿ. ಆದರೂ ಕೂಡ ಯಾವುದೇ ರೀತಿಯಾದಂತಹ ಬದಲಾವಣೆ ಮಾಡ್ಕೊಂಡಿರಲಿಲ್ಲ. ಅವ್ರಿಗೆ ನಮ್ಮದೇ ಶಾಖೆಯಲ್ಲಿ, ನಮ್ಮ ಕಚೇರಿ ಒಳಗೇನೆ ಒಂದು ಶಾಖೆಯನ್ನು ಓಪನ್ ಮಾಡಿಕೊಟ್ಟು ಜನನ ಮರಣ ಶಾಖೆಯಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ರು. ಅವರು ಇಬ್ಬರು ಅಸಿಸ್ಟೆಂಟ್ಗಳನ್ನ ಕೂಡ ಇಟ್ಕೊಂಡಿದ್ರು. ಅದನ್ನು ಕೂಡ ನಾವು ಪ್ರಶ್ನೆ ಮಾಡಿದ್ವಿ ಆ ಕಾರಣಕ್ಕೆ, ಹಾಗೂ ನಾವು ಅವ್ರಿಗೆ ಕಾರಣ ಕೇಳಿ ನೋಟಿಸ್ ಕೊಟ್ಟಿದ್ವಿ. ಜೊತೆಗೆ ಪೊಲೀಸವರು ಒಂದು ಚೈಲ್ಡ್ ಮ್ಯಾರೇಜ್ ಇದರಲ್ಲಿ ಮಾಹಿತಿಯನ್ನು ಕೇಳಿದರು. ಆ ಮಾಹಿತಿ ಕೊಡುವ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆಯವರು ಕೂಡ ಅವಾಚ್ಯ ಶಬ್ದಗಳನ್ನ ಬಳಸಿದ್ರು ಅಂತ ಹೇಳಿ ಪೊಲೀಸ್ ಇಲಾಖೆಯಿಂದ ಕೂಡ ನಮಗೆ ಒಂದು ಕಂಪ್ಲೇಂಟ್ ಬಂದಿರುತ್ತೆ. ಇವೆಲ್ಲವನ್ನು ಆಧರಿಸಿ ಅವರ ಬಿಹೇವಿಯರ್ ಮೇಲೆ ಅಥವಾ ಅವ್ರು ನಡ್ಕೊಳ್ತಿದ್ದಂಥ ನಡವಳಿಕೆ ಮೇಲೆ ನಾವು ಅವ್ರಿಗೆ ಕಾರಣ ಕೇಳಿ ನೋಟಿಸ್ ಕೊಟ್ಟಿದ್ವಿ. ಕಚೇರಿಗೆ ಗೈರು ಹಾಜರಾಗುವಂಥದ್ದಾಗಿರ್ಬಹುದು ಅಥವಾ ಕಚೇರಿ ಕೆಲಸಗಳನ್ನ ವಿಳಂಬ ಮಾಡುವಂಥದ್ದಾಗಿರ್ಬಹುದು, ಸಾರ್ವಜನಿಕರ ಜೊತೆ ನಡ್ಕೊಳ್ಳೋದಾಗಿರ್ಬಹುದು, ಇವೆಲ್ಲ ವಿಷಯಗಳನ್ನ ಪರಿಗಣಿಸಿ ನಾವು ಅವರನ್ನು ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ನಾವು ಡಿ ಎಸ್ ಒ ಅವ್ರಿಗೆ ಲೆಟರ್ನ ಬರೆದಿರ್ತೀವಿ. ಅದ್ರ ಮೇಲೆ ಅವರು ಡಿ ಎಸ್ ಒ ಸರ್ ಅವರು ಅದನ್ನು ಪರಿಗಣಿಸಿ ಮತ್ತು ಅದನ್ನು ಇದು ಮಾಡಿ ಹನ್ನೊಂದನೇ ತಾರೀಕು ಅವ್ರಿಗೆ ರಿಲೀವ್ ಕ ಕಡೂರಿಂದ ಅವರನ್ನು ಬಿಡುಗಡೆಗೊಳಿಸಿರ್ತಾರೆ ಕರ್ತವ್ಯದಿಂದ, ಮತ್ತು ಮೆ ಮುಖ್ಯ ಇಲಾಖೆ ಏನಿದೆ ಅಲ್ಲಿಗೆ ಅವರನ್ನು ವರದಿ ಮಾಡ್ಕೊಳ್ಳೋಕ್ಕೆ ತಿಳಿಸಿರ್ತಾರೆ. ಇದಾದಮೇಲೆ ವೈಯಕ್ತಿಕ ದ್ವೇಷಗಳನ್ನು ಮನದಲ್ಲಿಟ್ಕೊಂಡು ನಾವು ಯಾವುದೇ ರೀತಿ ಮಾಡದೇ ಇದ್ದರೂ ಕೂಡ ಕೆಲಸ ಕೇಳಿದ್ದನ್ನು ತಪ್ಪು ಅನ್ನೋ ರೀತಿಯಲ್ಲಿ ಅಧಿಕಾರಿಗಳ ಮೇಲೆ ಇವತ್ತು ತಪ್ಪು ಆರೋಪಗಳನ್ನ ಹೊರಿಸಿದ್ದಾರೆ. ಇದರಿಂದ ನಾವು ಕೆಲಸ ಕೇಳೋದ್ರಲ್ಲಿ ಅಥವಾ ಸಾರ್ವಜನಿಕರಿಗೆ ಉತ್ತಮವಾಗಿ ಕೆಲಸವನ್ನು ವಿಲೆ ಮಾಡೋದ್ರಲ್ಲಿ ಭಾಳಷ್ಟು ತೊಂದರೆ ಆಗಿರೋದನ್ನು ಕಂಡು ಬಂದಿದ್ದೇವೆ. ಹಾಗಾಗಿ ಇವ್ರು ಮಾಡಿರೋ ಆರೋಪಗಳ ಮೇಲೆ ಶಿಸ್ತು ಕ್ರಮ ಕೈಗೊಂಡು ಮೇಲಧಿಕಾರಿ ವರ್ಗದಿಂದ ತನಿಖೆ ಆಗೋಕ್ಕೂ ಕೂಡ ನಾವು ಸಿದ್ಧರಿದ್ದೇವೆ. ಆ ತನಿಖೆಯನ್ನು ನಡೆಸ್ಕೊಟ್ಟು ಸತ್ಯ ಮತ್ತು ಅಸತ್ಯಗಳ ನಡುವೆ ನಮಗೆ ಮಾಹಿತಿಯನ್ನು ಒದಗಿಸ್ಕೊಡ್ಬೇಕಾಗಿ ಈ ಮೂಲಕ ಕೇಳ್ಕೊತಾ ಇದ್ದೀನಿ.